ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಸಂತೋಷ್ ಲಾಡ್, ಜನರ ನಂಬಿಕೆ bjp ಕಳೆದುಕೊಂಡಿದೆ. ಸುಳ್ಳು ಹೇಳಿ ಮನಸ್ಸು ಗೆದ್ದಿರುವ bjp ಪರ ಜನರಿಲ್ಲ. ಹತ್ತು ವರ್ಷ ಏನು ಮಾಡಿದ್ದಾರೆ ಅಂತ ಹೇಳೋದು ಬಿಟ್ಟು ಬರೀ ಟೀಕೆ ಮಾಡುತ್ತಿದ್ದಾರೆ. ಪ್ರಧಾನಿ ಕೇವಲ ಪ್ರಚಾರಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ. ಒಂದೊಂದು ರಾಜ್ಯಕ್ಕೆ ಪ್ರಧಾನಿ ನಲವತ್ತು ಸಲ ಹೋಗೋದು ಯಾವ ರೀತಿ ಪ್ರಚಾರ ನೀವೇ ಹೇಳಿ. ಅವರನ್ನ ಬಿಟ್ಟರೆ ಬೇರೆ ಯಾರೂ ಪ್ರಚಾರ ಮಾಡಲ್ವಾ? ಇವರ ಬಳಿ ಬ್ರ್ಯಾಂಡ್ modi ಬಿಟ್ಟರೆ ಬ್ರ್ಯಾಂಡ್ ಇಂಡಿಯಾ ಇಲ್ಲ. ಇಂಡಿಯಾಗಿಂತ ಮೋದಿಯನ್ನು ದೊಡ್ಡ ಬ್ರ್ಯಾಂಡ್ ಆಗಿ ಕೂರಿಸಿದ್ದಾರೆ. ಈ ಬ್ರ್ಯಾಂಡ್ನ ಮಾರಬೇಕಿದೆ ಎಂದು ವ್ಯಂಗ್ಯವಾಡಿದರು.
ಎಲ್ಲ ಚೆನ್ನಾಗಿದೆ ರೆಸ್ಪಾನ್ಸ್. ಒಂದು ಮೋದಿಯವರ ಗಾಳಿ ಕಮ್ಮಿ ಕಾಣ್ತಾ ಇದೆ ನನಗೆ. ಏನು ಕಳೆದ ಹತ್ತು ವರ್ಷದಿಂದ ಅಥವಾ ಕಳೆದ ಐದು ವರ್ಷದಿಂದ ಇರತಕ್ಕಂಥ ಏನು ಜನರ ನಂಬಿಕೆ ಇತ್ತು, ಆ ನಂಬಿಕೆ ಸಂಪೂರ್ಣವಾಗಿ bjp ಕಳ್ಕೊಂಡಿದೆ. ವಿಶೇಷವಾಗಿ ರೈತಾಪಿ ವರ್ಗ ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ವಿಶೇಷವಾಗಿ ಯುವಕರು ಇರ್ಬೋದು. ನಾವೇನು ಅವರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ, ಇವತ್ತು ಜನರು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ. ಬಿ ಜೆ ಪಿಯ ಸುಳ್ಳು ಹೇಳಿ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಬಿ ಜೆ ಪಿಗೆ ಈ ಬಾರಿ ಖಂಡಿತವಾಗ್ಲೂ ಕರ್ನಾಟಕದ ಜನತೆ ಇಡೀ ಬಾ ದೇಶದಲ್ಲಿ bjp ಪರ ಇಲ್ಲ ಅಂತ ನನ್ನ ಅಭಿಪ್ರಾಯ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸ್ಟೇಟ್ ಏನೈತೆ, ನಾವು ಅಧಿಕಾರಕ್ಕೆ ಬಂದೀವಿ, ಸಂಪೂರ್ಣ ಐತೆ, ನಡೀತಾ ಇದೆ. ಈಗ ಹತ್ತು ವರ್ಷ ಏನು ಮಾಡಿದ್ರೆ ಅದನ್ನ ಹೇಳೋದು ಬಿಟ್ಬಿಟ್ಟು ಬರೀ ಇವೇ ಹೇಳ್ತಾರಲ್ಲ. ಈಗ ಹತ್ತು ವರ್ಷ ಏನಾಗಿದೆ ಅದು ಬಿಟ್ಬಿಟ್ಟು ಬಂದಿದ್ದು ಬಂದಿದೆ ಟೀಕೆ, ಇದೇನು ಹೊಸದಲ್ಲಲ್ಲ ನಮಗೆ ಹೇಳೋದು. ಅವರೆಲ್ಲ ಕಡೆ ಬರ್ತಾರೆ. ನರೇಂದ್ರ ಮೋದಿ ಅವ್ರು ಬರೋಕ್ಕಿಂತ ಮುಂಚೆ ಅಥವಾ amit shah ಅವ್ರು ಬರೋಕ್ಕಿಂತ ಮುಂಚೆ ಒಂದು ಎರಡು ಯಾವ ಲೋಕಲ್ ಹೇಳ್ಕೊಟ್ಟಿರ್ತಾರೆ, ಅವ್ರು ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ. ಅದು ಬಿಟ್ಟರೆ ಹೊಸದೇನಿದೆ? ಈಗ ನಲ್ವತ್ತು ಸಲ ಐವತ್ತು ಸಲ ಬರ್ತಾರೆ. ಈಗ ಎಲ್ಲ ಎಲೆಕ್ಷನ್ಸ್ಗಳಿಗೆ ಎಲ್ಲ ಎಲೆಕ್ಷನ್ಸ್ಗಳಿಗೆ ಪ್ರಧಾನಮಂತ್ರಿಯವರು ಕಳೆದ ಹತ್ತು ವರ್ಷ ಎಲ್ಲ ರಾಜ್ಯದ ರಾಜಕಾರಣದಲ್ಲಿ ಹೋಗಿ ಭಾಗಿ ಮಾಡಿ ಎಷ್ಟು ದಿವಸಗಳು ಕಳೆದಿದ್ದಾರೆ ನೀವು ನೋಡ್ರಿ. ಈ ದೇಶದ ಪ್ರಧಾನಮಂತ್ರಿ ಸುಮಾರು ಸಾವಿರಾರು ದಿನಗಳು ಕೇವಲ ಪ್ರಚಾರಕ್ಕೆ ಸೀಮಿತ ಸೀಮಿತ ಆಗಿಟ್ಟಿರ್ತಕ್ಕಂಥ ಪ್ರಧಾನಮಂತ್ರಿಯವರು ಯಾವ ರೀತಿ ಆಡಳಿತ ನಡೆಸ್ಬೋದು? ನಾವೊಬ್ಬ ಒಬ್ಬ ಈ ದೇಶದ ಪ್ರಜೆನಾಗಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ಪ್ರಧಾನಮಂತ್ರಿಗಳು ಇಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂದೊಂದು ರಾಜ್ಯದ ಎಲೆಕ್ಷನಿಗೆ ನಲ್ವತ್ತು ಸರಿ, ಐವತ್ತು ಸರಿ, ಮೂವತ್ತು ಸರಿ, ನಲ್ವತ್ತು ಸರಿ ಹೋದರೆ ಯಾವ ರೀತಿ ಕಾನ್ಸಂಟ್ರೇಷನ್ ಮಾಡ್ಬೋದು ನೀವು ಅರ್ಥ ಮಾಡ್ಕೊಳ್ಳಿ. ಮತ್ತು ಅವ್ರು ಬಿಟ್ಟರೆ ದೇಶ ದೇಶದಲ್ಲಿ ಯಾರು ಪ್ರಚಾರ ಮಾಡಂಗಿಲ್ವಾ? ಅದು ಅದಕ್ಕಾದಂಥ ಪಾರ್ಟಿ ಇದೆ, ಅದಕ್ಕಾದಂಥ ಒಬ್ಬ ಸ್ಪೋಕ್ಸ್ ಪರ್ಸನ್ ಇರ್ತಾರೆ, ಅದಕ್ಕಾದಂಥ ಮುಖ್ಯಮಂತ್ರಿಗಳಿದ್ದಾರೆ. ಎಲ್ಲ ಇವರೇ ಮಾಡಬೇಕು, ಎಲ್ಲ ಇವರೇ ನಡೆಸಬೇಕು. ಬ್ರ್ಯಾಂಡ್ modi ಅನ್ನೋದು ಬಿಟ್ಟರೆ ಬ್ರ್ಯಾಂಡ್ ಇಂಡಿಯಾ ಅಂತ ಏನಿಲ್ಲ. ಈಗೇನಾಗಿದೆ, ಇಂಡಿಯಾಗಿನ ದೊಡ್ಡ ಬ್ರ್ಯಾಂಡೇ ನರೇಂದ್ರ ಮೋದಿಯವ್ರನ್ನ ಮಾಡಿ bjp ಅವ್ರು ಕುಂದಿರ್ಸ್ಕೊಂಡಿದ್ದಾರೆ. ಈ ಬ್ರ್ಯಾಂಡ್ನೇ ಮಾರ್ಬೇಕೀಗ. ಬ್ರ್ಯಾಂಡ್ modi ಅನ್ನೋದು ಬಿಟ್ಟರೆ ಬ್ರ್ಯಾಂಡ್ ಇಂಡಿಯಾ ಅಂತ ಏನಿಲ್ಲ, ಬ್ರ್ಯಾಂಡ್ ಭಾರತ ಅಂತ ಏನಿಲ್ಲ, ಬ್ರ್ಯಾಂಡ್ ಹಿಂದೂಸ್ತಾನ್ ಅಂತ ಏನಿಲ್ಲ. ಹಿಂದೂಸ್ತಾನ್ ಇಲ್ಲ, ಇಂಡಿಯಾ ಇಲ್ಲ, ಭಾರತ ಇಲ್ಲ, ಬ್ರ್ಯಾಂಡ್ ಮೋದಿನೇ. ಏನಂದ್ರೆ ಇಡೀ ದೇಶಕ್ಕಿನ ಜೊದ್ದು ಯಾವುದೋ ವ್ಯಕ್ತಿ ಇದ್ರೆ ಅದು ನರೇಂದ್ರ modi ಅಂತೇಳಿ ಬಿಂಬಿಸಿ ಅವ್ರ ಮುಖಾಂತರ ಓಟ್ ಕೇಳೋದು ಬಿಟ್ರೆ ಇನ್ನೇನಿಲ್ಲ.